Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ಸರಳ ವಿಧಾನದಲ್ಲೇ ನಮ್ಮ ಮನೆಯಲ್ಲಿರುವಂಥ ಸಾಲದ ಸಮಸ್ಯೆಗಳನ್ನು, ದುಡ್ಡು ಕಾಸಿನ ಸಮಸ್ಯೆಗಳು ತುಂಬ ಎದುರಿಸ್ತಾ ಇದ್ದರೆ, ಆದಾಯ ನಮಗೆ ಬರ್ತಾ ಇಲ್ಲ, ಇನ್ಕಮ್ ಇಲ್ಲ ಅಂತ ಹೇಳಿದ್ರೆ, ಸರಿಯಾದಂಥ ಉಳಿತಾಯ ಮಾಡೋದಕ್ಕೂ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಮನೆಯಲ್ಲಿ ತೊಂದರೆಗಳಿದೆ, ಮನೆಯಲ್ಲಿ ದರಿದ್ರ ತುಂಬಿದೆ, ಯಾವಾಗಲೂ ನಷ್ಟ ಜಾಸ್ತಿ ಆಗ್ತಾ ಇದೆ ಅಂತ ಹೇಳಿದ್ರೆ ಅಂತಹವರು ನಮಗೆ ತುಂಬ ಸರಳ ವಿಧಾನದಲ್ಲೇ ಪರಿಹಾರ ಶಾಸ್ತ್ರಗಳಲ್ಲಿ ತುಂಬ ರಹಸ್ಯವಾಗಿ ಈ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ತುಂಬ ಅನುಕೂಲ ಆಗುವ ರೀತಿ ತಿಳಿಸ್ಕೊಟ್ಟಿರುವಂಥದ್ದು. ಮನೆಯಲ್ಲೇ ಇರುವಂಥ ಶಕ್ತಿದಾಯಕವಾದ ಸಣ್ಣ ವಸ್ತುಗಳು, ಆದರೆ ತುಂಬಾ ಎಫೆಕ್ಟ್ ಇರುತ್ತೆ, ನಮ್ಮ ಮೇಲೆ ಪಾಸಿಟಿವ್ ಆದಂಥ ಒಂದು ಪರಿಣಾಮ ಬೀರುವಂಥ ಪರಿಹಾರ ಇದಾಗಿರುತ್ತೆ. ಶುಕ್ರವಾರದ ದಿನಗಳಲ್ಲಿ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಕೂಡ ಗುರುವಾರ ಶುಕ್ರವಾರ ಅನ್ನೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಹಾಗೆ ಒಂದು ಕೆಟ್ಟದ್ದಾಗಿರಬಹುದು ಅಥವಾ ಒಳ್ಳೆಯದೇ ಆಗಿರಬಹುದು, ಎರಡನ್ನೂ ಜಾಸ್ತಿ ಸೂಚಿಸುವಂಥ ದಿನಗಳು ಕೂಡ ಇದಾಗಿರುತ್ತೆ. ಈ ದಿನಗಳಲ್ಲಿ ತುಂಬಾ ಒಂದು ಫಾಸ್ಟಾಗಿ ನಾವು ಏನೇ ಮಾಡಿಕೊಂಡ್ರೂ ಕೂಡ ಅದು ಒಳ್ಳೆಯದು ಮಾಡಿದ್ರೂ ಅಷ್ಟೇ, ಕೆಟ್ಟದ್ದು ಮಾಡಿದ್ರೂ ಅಷ್ಟೇ, ರಿಸಲ್ಟು ಬೇಗನೆ ಬರುವಂಥದ್ದು. ಈ ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ. ಇದಕ್ಕೆ ಬೇಕಾಗಿರುವಂಥದ್ದು ನಾವು ಆರತಿಗೆ ಪೂಜೆಗೆ ತಗೊಳ್ತೀವಲ್ವ ಕರ್ಪೂರ, ಅದೇ ಸಾಧಾರಣವಾಗಿರುವಂಥ ಕರ್ಪೂರವನ್ನು ತಗೊಳ್ಳಿ. ಮುದ್ದೆ ಕರ್ಪೂರ ಬೇಕಾಗಿರೋದಿಲ್ಲ, ಬಿಲ್ಲೆ ಕರ್ಪೂರವನ್ನು ತಗೊಳ್ಳಿ. ಈ ಕರ್ಪೂರ ಬಂದು ಸುಗಂಧಭರಿತವಾಗಿರುತ್ತೆ. ಯಾವ ಜಾಗದಲ್ಲಿ ಯಾರ ಮನೆಯಲ್ಲಿ ಸುಗಂಧಭರಿತವಾದಂಥ ವಸ್ತುಗಳನ್ನು ಇಟ್ಕೊಂಡಿರ್ತಾರೆ ಹಾಗೂ ಸುಗಂಧಭರಿತವಾದಂಥ ಒಂದು ಸ್ಥಳ ಅನ್ನೋದಿರುತ್ತೆ ನೋಡಿ, ಆ ಸ್ಥಳದಲ್ಲಿ ಲಕ್ಷ್ಮೀದೇವಿ ನಿವಾಸ ಮಾಡುವಂಥದ್ದು. ಯಾಕಂದರೆ ಶ್ರೀ ಮಹಾಲಕ್ಷ್ಮಿಗೆ ಯಾವಾಗಲೂ ಅಷ್ಟೇ ತುಂಬಾ ನೀಟಾಗಿ ಹೈಜಿನಿಕ್ಕಾಗಿ ನಮಗೆ ಈ ರೀತಿ ಸುಗಂಧಭರಿತವಾಗಿ ಆ ಒಂದು ಘಮ ಅನ್ನೋದು ಎಲ್ಲಿರುತ್ತೆ ನೋಡಿ, ಆ ಜಾಗದಲ್ಲಿ ತಾಯಿ ನೆಲೆಸ್ತಾಳೆ. ಇನ್ನು ಮೊಗ್ಗಿರುವಂಥ ಲವಂಗಗಳು, ಎರಡೇ ಎರಡು ಲವಂಗಗಳು ಸಾಕಾಗುತ್ತೆ ಈ ಪರಿಹಾರಕ್ಕೆ. ಲವಂಗ ಅನ್ನೋದು ನಾವು ಸ್ಪೈಸಸ್ಸಲ್ಲಿ ಇದನ್ನು ಬಳಸ್ತೀವಿ. ಬರೀ ಸ್ಪೈಸಸ್ಗೆ ಸೀಮಿತ ಅಂತ ಅಂದ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಯಾರೇ ಒಬ್ಬರನ್ನ ನಾವು ನಮ್ಮ ಕಡೆ ಸೆಳ್ಕೊಳ್ಬೇಕು ಅಂದರೆ, ಅಟ್ರ್ಯಾಕ್ಟ್ ಮಾಡ್ಕೊಳ್ಬೇಕು ಅಂದರೆ, ದುಡ್ಡನ್ನಾಗಿರಬಹುದು, ವಸ್ತುವನ್ನಾಗಿರಬಹುದು ಅಥವಾ ಮನುಷ್ಯರನ್ನಾಗಿರಬಹುದು, ಎಲ್ಲವನ್ನು ಕೂಡ ಒಂದು ಫಾಸ್ಟಾಗಿ ನಮ್ಮ ಕಡೆ ಆ ಸೆಳೆತ ಅನ್ನೋದಿರುತ್ತೆ ನೋಡಿ, ಅದು ನಮ್ಮ ಕಡೆ ಆ ಗಮನ ಬರುವ ರೀತಿ ಈ ಕೆಲಸ ಮಾಡೋದಕ್ಕೆ ಇದು ತುಂಬಾ ಪವರ್ ಇರುವಂಥ ಲವಂಗಗಳು. ಲವಂಗ ಅನ್ನೋದು ಯಾವಾಗಲೂ ಅಷ್ಟೇ, ಕೆಲಸಗಳು ಪದೇ ಪದೇ ಅರ್ಧಕ್ಕೆ ನಿಂತೋಗ್ತಾ ಇದೆ ಅಂತ ಹೇಳಿದ್ರೆ, ಅಥವಾ ನಾವು ಹೋಗುವಂಥ ಕೆಲಸ ದುಡ್ಡಿನಿಂದ ಸಮಯದಿಂದ ಎಲ್ಲವೂ ಕೂಡಿರುತ್ತೆ, ಅದು ಎಲ್ಲೂ ಕೂಡ ವೇಸ್ಟ್ ಆಗಬಾರ್ದು, ವ್ಯರ್ಥ ಆಗಬಾರ್ದು. ಹೋಗುವಂಥ ಕೆಲಸ ಒಂದೇ ದಿನದಲ್ಲಿ ಆಗಬೇಕು ಅನ್ನುವಾಗಲೂ ಕೂಡ ನಾವು ಲವಂಗವನ್ನು ಬಾಯಲ್ಲಿ ಹಾಕ್ಕೊಂಡೋಗ್ತೀವಿ, ಪರ್ಸಲ್ಲಿ ಇಟ್ಕೊಂಡೋಗ್ತೀವಿ. ಈ ರೀತಿ ಇದ್ದಾಗ ನೋಡಿ ಜನಾಕರ್ಷಣೆ ಆಗುತ್ತೆ, ಧನಾಕರ್ಷಣೆ ಆಗುತ್ತೆ. ಎಲ್ಲ ರೀತಿಯಲ್ಲೂ ಕೂಡ ನಮಗೆ ನಾವು ಏನು ಮನಸ್ಸಲ್ಲಿ ಅಂದುಕೊಂಡಿರ್ತೀವಿ ಆ ರೀತಿಯ ಆಕರ್ಷಣೆ ಅನ್ನೋದು ಆಗುತ್ತೆ. ಒಂದು ಗ್ಲಾಸೇ ಆಗಿರಬಹುದು, ಬೌಲ್ ಆಗಿರಬಹುದು, ಗಾಜಿನದ್ದನ್ನು ಮಾತ್ರ ತಗೊಳ್ಳಿ. ಗಾಜಿನದ್ದು ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ನಕಾರಾತ್ಮಕ ಶಕ್ತಿಗಳನ್ನು ಅಬ್ಸರ್ವ್ ಮಾಡುವಂಥ ಶಕ್ತಿ ಗಾಜಿನ ಒಂದು ವಸ್ತುವಿಗೆ ಇರುತ್ತೆ. ಗಾಜಿನ ಲೋಟ ನೀವು ತಗೊಂಡು ಬೌಲು ಏನಾದರೂ ತಗೊಳ್ಳಿ, ಅದರಲ್ಲಿ ನೀರನ್ನು ತುಂಬಿಸ್ಕೊಳ್ಳಿ. ಪೂರ್ತಿಯಾಗಿ ತುಂಬಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಚೆಲ್ಲಬಾರ್ದು. ಕಲ್ಲುಪ್ಪನ್ನು ಹಾಕಿ. ತುಂಬ ಜನ ನಾವು ಆ ಕಲ್ಲುಪ್ಪನ್ನು ತಗೊಂಡು ಬಂದು ಸಾಕಷ್ಟು ಮನೆಯಲ್ಲಿ ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ಆ ಉಪ್ಪನ್ನೇ ನೀವು ಬಳಸಬಹುದು, ತೊಂದರೆ ಇಲ್ಲ. ಯಾಕಂದರೆ ಸ್ವಲ್ಪ ತಗೊಂಡ್ರೆ ನಮಗೆ ಸಾಕಾಗುತ್ತೆ. ಇನ್ನು ಅದ್ರ ಒಳಗಡೆ ನಾವು ಕಲ್ಲುಪ್ಪನ್ನು ಹಾಕಿದ ಮೇಲೆ 2 ಬಿಲ್ಲೆಗಳನ್ನು ಕರ್ಪೂರ ಹಾಕಬೇಕು. ಕರ್ಪೂರದ ಬಿಲ್ಲೆಗಳ ಹಾಕಿದ ಮೇಲೆ ಲವಂಗವನ್ನು, ಮೊಗ್ಗಿರುವಂಥ ಲವಂಗವನ್ನು ನೀವು ನಿಮ್ಮ ಕೈಯಲ್ಲಿ, ನಿಮ್ಮ ಮುಷ್ಟಿಯಲ್ಲಿ ಇಟ್ಕೊಂಡು ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಮ್ಮ ಮನೆಯಲ್ಲಿ ಈ ರೀತಿ ದುಡ್ಡು ಕಾಸಿಗೆ ಸಮಸ್ಯೆ ಇದೆ, ಏನೇ ಒಂದು ವಸ್ತು ತಗೊಳ್ಬೇಕು ಅಂದರೂ ಕೂಡ ತುಂಬ ಕಷ್ಟಪಡ್ತಾ ಇದ್ದೀವಿ, ಆ ವಸ್ತುವನ್ನು ಪಡ್ಕೊಳ್ಬೇಕು ಅಂದರೆ ತುಂಬ ದಿನಗಳವರೆಗೂ ಕಾಯಬೇಕಾಗುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಅನ್ನೋದು ಇರೋದಿಲ್ಲ, ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಒಂದು ಸೃಷ್ಟಿ ಮಾಡು ತಾಯಿ ಅಂತ ಕೇಳಿಕೊಂಡು ಆದಾಯ ಬರುವ ರೀತಿ ಮಾಡಮ್ಮ. ಈ ರೀತಿ ನಿಮ್ಮ ಸಮಸ್ಯೆಗಳನ್ನು ನೀವು ಹೇಳ್ಕೊಳ್ತಾ ಇವುಗಳನ್ನು ಹಾಕಬೇಕು. ಅದರಲ್ಲಿ ಹಾಕ್ಬಿಟ್ಟು ಇದನ್ನು ಏನು ಮಾಡಬೇಕು ಅಂದರೆ, ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ, ನಿಮ್ಮ ಮನೆಯಲ್ಲಿ ಈಶಾನ್ಯ ಮೂಲೆ ಯಾವ ಕಡೆ ಬರುತ್ತೆ ನೋಡಿಕೊಂಡಿದ್ದೆ ಆ ಜಾಗದಲ್ಲಿ ಇದನ್ನು ಇಡಬೇಕು. ಇದನ್ನು ಯಾವಾಗ ಇಡಬೇಕು? ಶುಕ್ರವಾರದ ದಿನಗಳಲ್ಲಿ ಮಾಡಿಕೊಂಡ್ರೆ ತುಂಬಾ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಲಕ್ಷ್ಮಿಯ ವಾರ ಅಲ್ವಾ, ನೀವು ರಾತ್ರಿ ಈ ರೀತಿ ಮಾಡ್ಕೊಳ್ಳಿ. ತದನಂತರ ಇದನ್ನು ಮಾರನೇ ದಿನ, ಕೆಲವೊಬ್ಬರು ಒಂದು ಸಣ್ಣ ತಪ್ಪು ಮಾಡಿಬಿಡ್ತಾರೆ.
ಈ ರೀತಿ ನಾವು ಪರಿಹಾರವನ್ನು ಮಾಡ್ಕೊಂಡ್ಮೇಲೆ ಅದನ್ನು ಮತ್ತೆ ಮುಟ್ಟೋದಕ್ಕಾಗಿರಬಹುದು, ಅದನ್ನು ನೋಡೋದಕ್ಕಾಗಿರಬಹುದು, ಮಾಡಬಾರ್ದು. ಒಂದು ಸರಿ ಈ ಥರ ಇಟ್ಬಿಟ್ಟು ಅದ್ರ ಮೇಲೆ ಪ್ಲೇಟು ಆ ಥರ ಏನೂ ಮುಚ್ಚಿಡೋದಕ್ಕೆ ಹೋಗಬೇಡಿ. ಇದನ್ನು ಮಾಡಿಬಿಟ್ಟು ಕೇಳ್ಕೊಂಡಿದ್ದೆ ಬಿಟ್ಬಿಡಬೇಕು. ತದನಂತರ ಅಂದರೆ ಮಾರನೇ ದಿನ ಅದನ್ನು ನೀವು ಯಾರು ತುಳಿದೇ ಇರುವ ಕಡೆ ಚೆಲ್ಲಿದ್ರೆ ಸಾಕಾಗುತ್ತೆ. ಯಾಕಂದರೆ ಅದು ರಾತ್ರಿ ಪೂರ ಆ ವಸ್ತುಗಳನ್ನು ನಾವು ಹಾಕಿರ್ತೀವಲ್ವ, ಮನೆಯಲ್ಲಿರುವಂಥ ಆ ನಕಾರಾತ್ಮಕ ಶಕ್ತಿಗಳನ್ನೆಲ್ಲ ಅದು ಹೇಳ್ಕೊಂಡಿರುತ್ತಲ್ವ, ಪೂರ್ತಿಯಾಗಿ ಆ ಪಾಸಿಟಿವ್ ವೈಬ್ಸ್ ಅನ್ನೋದು ನಮ್ಮ ಮನೆ ಒಳಗಡೆ ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಲಕ್ಷ್ಮಿಯ ಆ ಕೃಪಾ ಕಟಾಕ್ಷ ಅನ್ನೋದು ನಮ್ಮ ಮೇಲೆ ಬೀಳೋದಕ್ಕೆ ಪ್ರಾರಂಭ ಆಗುತ್ತೆ. ಯಾಕಂದರೆ ಕೆಟ್ಟದ್ದು ಅಂತ ಹೋದ್ಮೇಲೆ ಒಳ್ಳೆಯದು ಬರಲೇಬೇಕು. ಆ ಒಳ್ಳೆಯದು ಈ ರೀತಿ ಪರಿಹಾರ ಮಾಡಿಕೊಂಡಾಗ ಸಿಗುತ್ತೆ. ಮತ್ತು ಮಾರನೇ ದಿನ ಅದನ್ನು ನೀವು ಚೆಲ್ಲಿಬಿಟ್ಟು ಬಂದುಬಿಡಿ. ಇಷ್ಟು ಸುಲಭವಾಗಿ ಯಾರು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಲಕ್ಷ್ಮೀದೇವಿ ತಾಂಡವವಾಡ್ತಾಳೆ. ದುಡ್ಡು ಕಾಸು ಅನ್ನೋದು ಚೆನ್ನಾಗಿ ಕೈಗೂಡುತ್ತೆ, ಕೈಗೆ ಬರ್ತಾನೇ ಇರುತ್ತೆ ಸ್ನೇಹಿತರೆ. ಇಷ್ಟು ಸರಳವಾಗಿ ಎಲ್ಲರೂ ಕೂಡ ಮಾಡ್ಕೊಂಡು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇಷ್ಟೇ ಸುಲಭವಾಗಿ. ಎಲ್ರಿಗೂ ಧನ್ಯವಾದಗಳು.